ಆದರೂ ನಾನು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಅಡಿಕೆ ಸಿಪ್ಪೆ ಹಾಕಬೇಡಿ, ತುಂಬ ಹೀಟು, ಭೂಮಿ ತುಂಬ ಹೀಟ್ ಆಗಿಬಿಡುತ್ತೆ. ಇನ್ನು ತುಂಬ ಜನಕ್ಕೆ ಒಂದು ಕ್ವಶನ್ ಆಗಿ ಉಳಿದಿದೆ, ಗರಿ ತೆಗಿಬೇಕಾ ಬಿಡಬೇಕಾ ಹೊಲದಲ್ಲಿ ಅಂತ ಅಂದು. ತುಂಬ ಜನ ಏನಂದ್ರೆ ಒಂದು ಕೆಲವೊಂದು ಭಾಗದಲ್ಲಿ ನೋಡಿದೀನಿ, ಒಂದೇ ಒಂದು ಗರಿ ಕೂಡ ಹೊಲದಲ್ಲಿ ಇಟ್ಕೊಳೋದಿಲ್ಲ. ಯಾಕೆಂದ್ರೆ ಕಿತ್ತಾಕ್ತಾರೆ. ಆಮೇಲೆ ತೆಳಗು ಬಿದ್ದಿದ್ದು ಕೂಡ ಯಾವುದೇ ಕಾರಣಕ್ಕೂ ಉಳಿಸಲ್ಲ. ಏನ್ ಮಾಡ್ತಾರೆ ಅಂದ್ರೆ ತೆಗೆದು ಹೊಲದಿಂದ ಆಚೆ ಹಾಕಿ ಸುಟ್ಬಿಡ್ತಾರೆ, ಇಲ್ಲ ಯಾವ್ದಾದ್ರು ಒಂದು ಗುಂಡಿ ಇದೆ ಬಿಸಾಕ್ಬಿಡ್ತಾರೆ. ಯಾಕೆ ಅಂತ ನಂಗೂ ಗೊತ್ತಾಗಿಲ್ಲ. ತೋಟ ತುಂಬಾ ಅಂದ ಚಂದವಾಗಿ ಕಾಣ್ಲಿ ಅಂತ ಮೇಂಟೈನ್ ಮಾಡ್ತಾರೆ ಅಂತ ನನಗೂ ಕನ್ಫ್ಯೂಷನ್ ಇತ್ತು. ಕೆಲವೊಂದ್ ಕಡೆ ಅದನ್ನ ಈಗ ಟ್ರ್ಯಾಕ್ಟರ್ ಹೊಡೆದ್ರೆ ಬಾಂಡ್ಲಿ ಹೊಡೆದ್ಬಿಡ್ತಾರೆ, ಅದು ಕತ್ತರಿಸಿ ಹೋಗುತ್ತೆ ಮತ್ತೆ ಗೊಬ್ಬರ ಆಗುತ್ತೆ ಅನ್ನೋದೊಂದು. ನಾನು ಏನೋ ಒಂದು ಪದ್ಧತಿಲಿ ಮಾಡ್ತಾರೆ. ನಾನು ನನ್ನ ಫಸ್ಟ್ ಟೈಮ್ ನಾನು ಯಾವಾಗ ಸ್ಟಾರ್ಟ್ ಮಾಡಿದೋ ಈ ಕೃಷಿ ಅನ್ನೋದಾಗ ಅವಾಗ ನನಗೆ ಸ್ವಲ್ಪ ಕನ್ಫ್ಯೂಷನ್, ಅಂದ್ರೆ ಅಂದ ಚಂದ ಕಾಣಕ್ಕೋಸ್ಕರ ಹಂಗ್ ಮಾಡ್ತಾರೋ ಅಥವಾ ಗೊಬ್ಬರ ಆಗುತ್ತೆ ಅಂತ ಅಷ್ಟು ಹೊಡಿತಾರೋ ಅಂತ ಹಿಂಗೆ ಅನ್ಕೊಂಡೆ. ಕೊನೆಗೆ ಹೀಗೆ ಕೆಲವೊಂದ್ಸತಿ ಕೇಳಬೇಕಾದ್ರೆ ಒಂದು ಭಾಗದ ಜನ ಹೇಳಿದ್ರು, ಇಲ್ಲ ನಮ್ಮ ಪಕ್ಕದೂರಲ್ಲಿ ಅದರಿಂದ ರೋಗ ಬರುತ್ತೆ, ಅಡಿಕೆ ಗರಿಯಿಂದ ಫಂಗಸ್ ಬರುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದು ರೋಗ ಬರುತ್ತೆ ಅಂತ ಒಂದು ಕಾರಣಕ್ಕೆ ತೆಗೆದ್ರು ಅಂತ ಹೇಳಿದ್ರು. ಇನ್ನೊಬ್ರು ಒಬ್ಬ ಸೈಂಟಿಫಿಕಲ್ಲಿ ಒಬ್ರು ಮಾತಾಡಿದ್ರು, ಹಿಂಗ್ ಒಳದೆ ಕಟ್ಟಿರ್ತೀವಲ್ಲ ಬಿಸಿಲು ಬೀಳಲ್ಲ, ಬಿಸಿಲು ಬೀಳದೆ ಇದ್ರೆ ಮಣ್ಣು ಫಲವತ್ತತೆ ಆಗಲ್ಲ, ಹಾಗಾಗಿ ಗರಿಗಳು ತೆಗಿತೀವಿ, ಅಲ್ಪ ಸ್ವಲ್ಪ ಬಿಸಿಲು ಬಿದ್ರೆ ಸ್ವಲ್ಪ ಭೂಮಿ ಖಾರ ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ಒಬ್ರು ಹೇಳಿದ್ರು. ಇನ್ ಕೆಲವೊಬ್ರು ಅದಕ್ಕೆ ತೆಗೆದು ಹಾಕೋ ದುಡ್ಡಿಗೆ ಟ್ರ್ಯಾಕ್ಟರ್ ಕೊಟ್ರೆ ಪುಡಿ ಪುಡಿ ಎದ್ದು ಹೋಗುತ್ತೆ, ಅದೇ ಗೊಬ್ಬರ ಆಗುತ್ತೆ ಅಂತ ಒಬ್ರು ಅಂದ್ರು. ಇದು ಬಿಟ್ಟು ಇನ್ನು ನನ್ನ ಏನು ತೋಟಗಾರಿಕೆ ಇಲಾಖೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿದೆ, ಏನ್ ಸರ್ ಇದು ಅಂತ ಹೇಳಿದೆ. ತೋಟಗಾರಿಕೆ ಇಲಾಖೆ ಅಂತ ಅಂದ್ರೆ ನಾನು ಕಾ ಇದು ಮಾಡಿದಾಗ, ಇಲ್ಲ ಗರಿಗಳು ಆದಷ್ಟು ತೆಗಿಬೇಕು, ಯಾಕೆ ಅಂದ್ರೆ ಅದರಿಂದ ನಿಮಗೆ ಫಂಗಸ್ ಫಾರ್ಮೇಶನ್ ಆಗುತ್ತೆ, ಫಂಗಸ್ ಫಾರ್ಮೇಶನ್ ಆದಾಗ ರೋಗಗಳು ತುತ್ತಾಗುತ್ತೆ ಅಂತ ಬಂತು. ಹೌದಾ ಅಂತ ನನಗೂ ಹೊಸದು ಅವಾಗ. ಅವಾಗ ಏನ್ ಮಾಡಿದೆ, ಹ್ಮ್ ನೋಡೋಣ ಅನ್ಕೊಂಡು ಕೆಲವೊಂದ್ಸತಿ ಎಲ್ಲ ಒಡೆಸಿದೆ. ಆ ಕೆಲವೊಂದ್ಸತಿ ನಾನು ಗರಿ ತೆಗೆದು ಮಾಡೋಂಥ ಕೆಲಸ ಮಾಡಿದೆ. ಆ ಆಮೇಲೆ ಏನು ಯಾವ ಪದ್ಧತಿ ಅನುಭವಿಸ್ಬೇಕಂತ ನನಗೂ ಗೊತ್ತಾಗ್ಲಿಲ್ಲ. ರೋಗ ಬರುತ್ತೆ ಅಂತ ಹೇಳ್ತಾರೆ, ರೋಗ ಬರಲ್ಲ ಅಂತ ಹೇಳ್ತಾರೆ. ನನಗನ್ಸೋ ಪ್ರಕಾರ ರೋಗ ಬರಲ್ಲ. ಯಾಕೆಂದ್ರೆ ಗಿಡಗಳು ಎಲೆ ಉದುರಿಸುತ್ತೆ ಅಂತಂದ್ರೆ ಅದ್ರ ನೇಚರ್ ಇದು. ಎಲೆ ಉದುರಿಸೋದು ಏನೋ ಇದು ಇವತ್ತಿಂದ ಒಂದಿನದ್ದಲ್ಲ, ಇದು ಎಲ್ಲಾ ಮರಗಳು ಎಲೆ ಉದುರಿಸುತ್ತೆ, ಅದೇ ಗೊಬ್ಬರ ಆಗುತ್ತೆ, ಮಣ್ಣಿಗೆ ಸೇರ್ಬೇಕು, ಗೊಬ್ಬರ ಆಗ್ಬೇಕು, ಇದಾಗಬೇಕು ಅಂತ. ಫಂಗಸ್ ಫಾರ್ಮೇಶನ್ ಏನಾರ ಆಗುತ್ತೆ ಅನ್ನೋದಾದ್ರೆ ಅದು ಸುಳ್ಳು. ಒಂದು ಟೆನ್ ಪರ್ಸೆಂಟ್ ಇರ್ಬೋದು, ಒಂದು ಟೆನ್ ಪರ್ಸೆಂಟ್ ಇರ್ಬೋದು. ಯಾವಾಗ ಅಂತ ಅಂದ್ರೆ ಆ, ಈ ಒಂಬಾಳೆ ಇದೆ ಅಲ್ಲ, ಇದು ಇದು ಒಂಬಾಳೆ ಇದೆಯಲ್ಲ, ಆ, ಇದು ಒಣಗಿತ್ತು ಅಂದ್ರೆ, ಇದು ಒಣಗಿತ್ತು ಅಂದ್ರೆ ಇದು ಒಳಗಡೆ ಫಂಗಸ್ ಸ್ಟಾರ್ಟ್ ಆಗುತ್ತೆ. ಫಂಗಸ್ ಆಗಿ ಭೂಮಿ ಬಿತ್ತು ಅಂದ್ರೆ ಏನಾರ ಆಗ್ಬೋದು. ಬಟ್ ಉಷ್ಣಾಂಶ ಜಾಸ್ತಿ ಇರೋ ಕಡೆ ಎಲ್ಲ ಏನು ಫಂಗಸ್ ಫಾರ್ಮೇಶನ್ ಆಗಲ್ಲ. ಯಾಕೆಂದ್ರೆ ಆ ನೀರ್ ಯಾವಾಗ್ಲೂ ಹರಿತಾ ಇದ್ರೆ ಪಾಚಿ ಕಟ್ಟುತ್ತೆ, ನೀರ್ ಹರಿಯೋ ಚಾನ್ಸಸ್ ಇಲ್ಲಲ್ಲ. ಸೊ ಹಾಗಾಗಿ ಇಲ್ಲ. ಆ, ನನ್ನ ಅನುಭವದಲ್ಲಿ ಗರಿ ತೆಗೆದ್ರು ಒಳ್ಳೇದು, ತೆಗದೇ ಇದ್ರು ಒಳ್ಳೇದು. ನೀವು ಟ್ರ್ಯಾಕ್ಟರ್ ಬೇಸಾಯ ಮಾಡ್ತೀರಾ ಅಂದ್ರೆ ಗರಿ ತೆಗಿಬೇಡಿ. ಟ್ರ್ಯಾಕ್ಟರ್ ಬೇಸಾಯ ಮಾಡಲ್ಲ, ಎತ್ತಿನ ಬೇಸಾಯ ಮಾಡ್ತೀನಿ ಅಥವಾ ಟಿಲ್ಲರು ಯೂಸ್ ಮಾಡ್ತೀನಿ ಅಂದ್ರೆ ಕಂಪಲ್ಸರಿ ತೆಗಿಲೇಬೇಕು. ನಾನು ಕೂಡ ನನ್ನ ಮುಂದಿನ ಅನುಭವ ಏನೋ ಪ್ಲಾನ್ ಏನಿದೆ ಅಂದ್ರೆ ಗರಿ ಕಟ್ ಮಾಡೋ ಒಂದು ಮಿಷಿನ್ ತರಬೇಕು ಅಂತ ಒಂದು ಯೋಜನೆಯಲ್ಲಿದ್ದೀನಿ. ತಂದ್ರೆ ಗರಿ ಕಟ್ ಮಾಡಿ ಇದಕ್ಕೆ ಸೇರ್ಸ್ಬಿಡೋಣ ಅಂತ. ಯಾಕಂದ್ರೆ ಇದು ಕೂಡ ಒಂದು ಒಳ್ಳೆ ಗೊಬ್ಬರ. ಹಾಗಾಗಿ ಇದು. ಇನ್ನು ಬೇರೆ ಅನುಭವ ಅಂದ್ರೆ ಅಡಿಕೆ ಸಿಪ್ಪೆ ಮಾತ್ರ ಬೇಡ ಅಂತ ನಾನು. ಅಡಿಕೆ ಸಿಪ್ಪೆ ಮಾತ್ರ ಡೈರೆಕ್ಟ್ ಆಗಿ ಭೂಮಿ ಮೇಲೆ ಹರಡಬೇಡಿ, ಹೊಲದಲ್ಲಿ ಹರಡಬೇಡಿ. ಅದನ್ನ ಹೊಲ್ ಆದಷ್ಟು ಮ ಹೊಲದಿಂದ ಆ ಕಡೆನೇ ಆಚೆನೆ ಇಡಿ. ಯಾಕೆ ಅಂದ್ರೆ ನನ್ನ ಪರ್ಸನಲ್ ಅನುಭವ, ಅದ್ರಲ್ಲಿ ತುಂಬಾ ಫಂಗಸ್ ಜಾಸ್ತಿ ಬರುತ್ತೆ ಅಡಿಕೆ ಸಿಪ್ಪೆಯಿಂದ. ಆ, ನನ್ನೊಂದು ಕೆಲವೊಂದು ಏನೋ ಎಕ್ಸ್ಪೆರಿಮೆಂಟ್ ಏನಂದ್ರೆ, ಇಲ್ಲಿ ಸಿಮೆಂಟ್ ರೋಡ್ ಮಾಡಿದ್ರು, ಆದ್ರೂ ಆ, ಅಡಿಕೆ ಸಿಪ್ಪೆ ಇತ್ತು, ನೀರೆಲ್ಲ ಮುಳುಗಿತ್ತು ಅದ್ರಲ್ಲಿ. ಒಂದು ಹದಿನೈದು ದಿನಗಟ್ಟಲೆ ಇತ್ತು. ಆ, ಒಂದು ಮೂರ್ನಾಲ್ಕು ಜನ ಓಡಾಡಿದ್ವಿ. ಮೂರ್ನಾಲ್ಕು ಜನ ಓಡಾಡಿದಾಗ ಕಾಲ್ ಕಡ್ತಾ ಬಂತು. ಕಾಲ್ ಕಡ್ತಾ ಬಂದಾಗ ಅವಾಗ ಗೊತ್ತಾಯ್ತು ಎಲ್ಲಿ ಓಡಾಡಿದ್ವಿ ಅಂತ ಗೊತ್ತಾಯ್ತು. ಅಡಿಕೆ ಸಿಪ್ಪೆ ಅಡಿಕೆ ಸಿಪ್ಪೆ ತುಂಬಾ ಹೀಟು, ತುಂಬಾ ಹೀಟ್ ಅಂದ್ರೆ ತುಂಬಾ ಹೀಟು, ಮತ್ತೆ ತುಂಬಾ ನಾರಿನಂಶ ಇರೋಂಥದ್ದು. ಅದೇನಾದ್ರು ಹೊಲ ಹೊಲಕ್ಕೆ ಹಾಕ್ಬೇಕು ಅನ್ನೋದೇ ಸ್ವಲ್ಪ ಬೇಡ ಅಂತ, ಹಂಡ್ರೆಡ್ ಪರ್ಸೆಂಟ್ ಬೇಡ, ಅದು ಆಚೆನೇ ಇರಲಿ ಸಿಪ್ಪೆಗಳು. ಹಂಗೂ ನೀವು ಹಾಕ್ಲೇಬೇಕು ಅಂತಂದ್ರೆ ಸಗಣಿಗೋ ತಿಪ್ಪೆ ಇದ್ರೆ ಅದಕ್ಕೆ ಏರ್ಸ್ಬಿಟ್ಟು ಅದಕ್ಕೆ ಡಿಕಾಂಪೋಸರ್ ಅಂತ ಒಂದು ಬರುತ್ತೆ, ಆ ಡಿಕಾಂಪೋಸರ್ ಹಾಕಿ ಕೊಳ್ತೋಗ್ಬಿಡುತ್ತೆ. ಅದು ಪೂರ ಪ್ರಮಾಣ ಕೊಳಿಬೇಕು. ಕೊಳೆತಾದ್ಮೇಲೆ ನೀವು ಬೇಕಾದ್ರೆ ಹೊಲಕ್ಕೆ ಹರಡಿ. ಆದರೂ ನಾನು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಅಡಿಕೆ ಸಿಪ್ಪೆ ಹಾಕಬೇಡಿ. ತುಂಬ ಹೀಟು, ಭೂಮಿ ತುಂಬ ಹೀಟ್ ಆಗಿಬಿಡುತ್ತೆ. ಮತ್ತು ರೋಗ ಲಕ್ಷಣಗಳು ಜಾಸ್ತಿ ಬರುತ್ತೆ ಅಡಿಕೆ ಸಿಪ್ಪೆಯಿಂದ. ಯಾಕೆಂದರೆ ಅದು ಆ- ಆಗಿದೆ ಅದು. ಹಾಗಾಗಿ ಗರಿಗಳನ್ನ ನೀವು ಪುಡಿ ಮಾಡಿಸ್ಬೋದು. ಆದಷ್ಟು ಎಷ್ಟೊಂದು ಒಳ್ಳೆ ಒಳ್ಳೊಳ್ಳೆ ಮೂ- ಬಂದಿದ್ದಾವೆ, ಸ್ಟಬಲ್ ಮೂವರ್ಗಳು ಅಂತ ಬಂದಿದ್ದಾವೆ, ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಬೇರೆ ಬೇರೆ ಕಂಪ್ನಿ ಎಲ್ಲ ಬಂದಿದೆ. ಆ, ಅವನ್ನೆಲ್ಲ ಯೂಸ್ ಮಾಡ್ಕೊಂಡು ಗರಿನ ನೀವು ಪುಡಿ ಮಾಡಿಕೊಂಡು ಗೊಬ್ಬರ ಮಾಡ್ಕೋಬೋದು. ಆ, ಆದಷ್ಟು ಎಲ್ಲ ರೈತ ಬಂದವರು ಹೇಳಿದ್ರು, ನೀವು ಗರಿ ಹೊರಗಡೆ ಹಾಕಿದ್ರೂ ಪರವಾಗಿಲ್ಲ. ಹಾಗಾಗಿ ಆ, ಫಸಲು ತುಂಬ ಚೆನ್ನಾಗಿರುತ್ತೆ, ಮತ್ತೆ ತಂಪಿರುತ್ತೆ, ನೆಲ ಚೆನ್ನಾಗಿ ಬರುತ್ತೆ.